ಕಾರ್ತಿಕ್ ಮಾಸ ಸೀಸನ್ದೊಳಗೆ ಈ ನೆಲ್ಲಿಕಾಯಿ ಭಾಳ ಚಂದ ಸಿಗ್ತಾವ್ರಿ.
ಕಡ್ಗೋಲ್ ನೆಲ್ಲಿಕಾಯಿ ಅಂತ ಹೇಳು.
ಕಡಗೋಲು ನೆಲ್ಲಿಕಾಯಿ ಇದು.
ಹ್ಞೂ
ಇದನ್ನು ಈ ಸೀಸನ್ದಾಗ ಉಪಯೋಗಿಸ್ಬೇಕು. ಯಾಕಂದ್ರೆ ನಿಜವಾದ ಹಳೆ ಕಾಲದ ಜನ ನೋಡ್ರಿ, ಯಾವ ಯಾವ ಸೀಸನ್ದಾಗ ಏನು ಬರ್ತಿದ್ವು ಅದನ್ನು ಉಪಯೋಗಿಸ್ಕೊಂಡು ಅವರು ತಮ್ಮ ಹೆಲ್ತನ್ನ ಅಷ್ಟು ಚಂದ ಇಟ್ಕೋತಿದ್ರು.
ಅಡುಗೆ ಮಾಡ್ಕೋತಿದ್ರು, ಉಪ್ಪಿನಕಾಯಿ ಮಾಡ್ಕೋತಿದ್ರು,
ಹೀಗಾಗಿ ಅವ್ರಿಗೆ ಶುಗರು, ಬಿ ಪಿ ತೊಂಬತ್ತು ವರ್ಷ ಆದರೂ ಅವ್ರಿಗೆ ಬರ್ತಿರಲಿಲ್ಲ.
ಏನೂ ಇದ್ದಿದ್ದಿಲ್ಲ.
ಯಾಕಂದ್ರೆ ಅವರು ಅದೇ ಬೇಕು, ಟೊಮೆಟೊನ ಬೇಕು, ಎಷ್ಟೇ ಕಾಸ್ಟ್ಲಿ ಆದರೂ ಟೊಮೆಟೊ ಬೇಕು. ಅದಕ್ಕೆ ಕಾಸ್ಟ್ಲಿ ಯಾಕೆ ಆಗ್ತದೆ ಅಂದ್ರೆ ನೇ ನಿಮಗೆ ಪ್ರಕೃತಿನ ಹೇಳ್ಕೊಡ್ತದೆ, ಈ ಸೀಸನದಲ್ಲ ಅಂತ ಹೇಳಲಿಕ್ಕೆ ಅದು ತೋರಿಸ್ತದೆ. ಆದರೆ ಈ ಈ ಸೀಸನ್ದಾಗ ಇದು ಆರಾಮಾಗಿ ಸಿಗುವಂಥದ್ದನ್ನು ನಾವು ಬಿಟ್ಟು ಬೇರೆದನ್ನೇ ನಾವು ಉಪಯೋಗಿಸ್ತೀವಿ. ರೋಗ ನಿರೋಧಕ ಶಕ್ತಿ ಭಾಳ ಕಡಿಮೆ ಆಗ್ಯದ ಈಗಿನ ಜನ್ರೇಷನ್ದವ್ರಿಗೆ. ಅದೆಲ್ಲ ಬರಬೇಕು ಅಂದರೆ ಈ ಹಳೆ ಕಾಲದ ಪದ್ಧತಿನೇ ಮತ್ತೆ ಬರಬೇಕಾಗ್ಯದ ಈಗ. ಅದಕ್ಕೆ ನೋಡಿರಿ, ಇದು ಈ ಮ ಮೂರು ತಿಂಗಳು ಆರಾಮಾಗಿ ಸಿಗುವಂಥ ಸೀಸನ್ ಇದು. ನೆಲ್ಲಿಕಾಯಿ ಇದ್ರೊಳಗೆ ವಿಟಮಿನ್ ಸಿ ಇರ್ತದೆ, ರೋಗ ನಿರೋಧಕ ಶಕ್ತಿ ಇರ್ತದೆ, ಕಬ್ಬಿಣಾಂಶ ಇರ್ತದೆ, ಇನ್ನೂ ಹೇರಳವಾದ ಪೋಷಕಾಂಶಗಳು ಇರ್ತಾವೆ ಇದ್ರೊಳಗೆ. ಇದ್ರದ್ದು ಒಂದೊಂದು ರೆಸಿಪಿಗಳನ್ನ ನಾವು ತೋರಿಸ್ತಿರ್ತೀವಿ. ಆರಾಮಾಗಿ ಮಾಡಿಕೊಂಡು ದಿನನಿತ್ಯ ಅಡುಗೆಗೆ ಉಪಯೋಗಿಸ್ಕೊಂಡು ನೀವು ವಿಟಮಿನ್ ಟ್ಯಾಬ್ಲೆಟ್ಸ್ ಇಲ್ದೇ ನಿಮ್ಮ ಹೆಲ್ತನ್ನು ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಈ ಒಂದು ಸರಳ ವಿಧಾನ.
ನಿಮ್ಮದು ಕಾಪಾಡ್ಕೊಳ್ಳಿ,
ಅದಕ್ಕೆ ಒಂದೊಂದು ರೆಸಿಪಿ ನಮ್ಮ ಅಕ್ಕನ ಹತ್ರ ಟ್ರೆಡಿಷ್ನಲ್ ರೆಸಿಪಿಗಳವ. ಈಗ ಅದ್ರದ್ದು ಸಾರು ತೋರಿಸ್ತೀವಿ ನೋಡ್ರಿ. ನಾಲ್ಗಿಗೂ ರುಚಿ ಕೊಡ್ತದೆ, ಆಮೇಲೆ ನೀವು ಹೆಲ್ತಿಗೂ ಚಲೋ.
ಹೆಲ್ತಿಗೂ ಚಲೋ. ಹ್ಞೂ
ಅದಕ್ಕೆ ಇದನ್ನು ಮಾಡಿ ನೋಡ್ರಿ ಎಲ್ಲರೂ.
ಎಲ್ಲ ಟೈಪ್ ಮಾಡೋದು ನೋಡ್ವಾ, ಬರೀ ಒಂದೇ ಮಾಡ್ಕೊತ ತಿನ್ಕೋತ ಕೊಡೋಕ್ಕಿಂತ ಅವ್ರಿಗೂ ಮನ್ಯಾಗಿನವ್ರಿಗೂ ಹಾಂ ರುಚಿಯಾದದ್ದು ಸಿಗ್ತಾವ.
ರುಚಿ ರುಚಿಯಾದ ಮಕ್ಕಳಿಗೂ ಬಾಯಿ ಚಪ್ಪರಿಸಿ ತಿಂತಾರೆ,
ಇದು ಬೇರೆ ಮಾಡಿದ ಅಂದ್ಕೂಡ ಅವಕ್ಕೂ ಒಂಥರ ಏ ಇದೇನೋ ಬೇರೆ ಮಾಡ್ಯಾರ ಅಂಥೇಳಿ ಅವಕ್ಕೂ ಸೇರ್ತದ ಮನೆ ಮಂದಿಗೂ ಅಂತ ಅಷ್ಟೇ ಪ್ರಯತ್ನ ಇದು.
ಸೇರ್ತದೆ ಟೇಸ್ಟು.
ಹಾಂ
ಹ್ಞೂ ನಿಮಗೆ ಸಾರು ಎಷ್ಟು ಬೇಕಲ್ಲ ಅಷ್ಟು ಪ್ರಮಾಣದಷ್ಟು ನೀರು ಹಾಕ್ಕೋಬೇಕ್ರಿ. ಜೀರಿಗೆ ಪುಡಿ, ಬೆಲ್ಲ, ಉಪ್ಪು. ಇದಕ್ಕೆ ಮತ್ತೆ ಯಾವುದು ಹುಳಿ ಫ್ಲೇವರ್ನ ಆ್ಯಡ್ ಮಾಡಬೇಡ್ರಿ. ಇದೇ ಹುಳಿ ಇರ್ತದೆ, ಇದ್ರದ ಒಂದು ರುಚಿ ಇದ್ರೆ ಟೇಸ್ಟ್ ಚೆನ್ನಾಗಿರ್ತದೆ.
ಈ ನೆಲ್ಲಿಕಾಯಿ ಹಂಗೆ ಕಡ್ಕೊಂಡು ತಿನ್ಬೋದಂತ.
ನೆಲ್ಲಿಕಾಯಿ ಸಾಫ್ಟ್ ಆಗ್ತಾವೆ ಅಗ್ದಿ. ಹಿಂಗೆ ಮ್ಯಾಲೆ ಬಂದವು ಅಂದ್ರೆ ಅವು ಸಾಫ್ಟಾಗಿ ಬಂದುಬಿಟ್ಟಿರ್ತಾವು.
ಅಂದ ಮುರ್ದಾಕೊಂಡು ತಿನ್ಬೋದು.
ಅಂದಾಗನು ಕಲಸ್ಕೊಂಡು ತಿನ್ಬೋದು. ಅದು ಫುಲ್ ವಿಟ್ಯಾಮಿನ್ನು ಹೊಟ್ಟೆ ಒಳಗೆ ಹೋಗ್ತದೆ ನೋಡಿರಿ. ಆಮೇಲೆ ಈ ಥರ ಹಿಂಗೆ ಸಿಂಪಲ್ಲಾಗಿ ಮಾಡ್ಕೋ ಸಾರಿಂದ ಎಸಿಡಿಟಿ ಆ ಥರ ಯಾವುದೂ ಪ್ರಾಬ್ಲಮ್ಗಳು ಬರೋಂಗಿಲ್ಲ. ಯಾಕಂದ್ರೆ ಜಾಸ್ತಿ ಮಸಾಲೆ ಮಸಾಲೆನೇ ಇರಂಗಿಲ್ಲ ನೋಡಿರಿ ಇದಕ್ಕೆ. ಜೀರಿಗೆ ಪುಡಿ ಹಾಕೀವಿ,
ತಿಳಿ ತಿಳಿ ಸಾರು ಇದ್ದಂಗೆ.
ತಿಳಿಸಾರು ಇದು. ಮಕ್ಳಿಗೂ ಸಣ್ಣ ಸಣ್ಣ ಮಕ್ಳಿಗೆ ಸಹಿತ ಇದನ್ನು ತಿನ್ನಿಸೋ ಹಂಗಿರ್ತದೆ.
ಒಗ್ಗರಣೆ,
ಇದಕ್ಕೆ ಇನ್ನು ಒಣ ಮೆಣ್ಸಿನ್ಕಾಯಿ ಹಾಕಿ ಹಿಂಗೆ ಹಾಕಿ ಒಗ್ಗರಣೆ ಕೊಟ್ಬಿಟ್ವಿ ಅಂದ್ರೆ ಸಾರು ರೆಡಿ ಆಗ್ತದೆ.
ಒಣ ಮೆಣ್ಸಿನ್ಕಾಯಿ ಒಗ್ಗರಣೆ, ಸಾರು.